ನಾನು ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸಂದರ್ಭದಲ್ಲಿ ಮಾಧ್ಯಮಿತರನ್ನು ನನ್ನನ್ನು ಒಂದು ಪ್ರಶ್ನೆ ಕೇಳಿ ಹಾಸನದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ನಾನು ಕನಕ್ಪುರದ ಬಂಡೆ ನಾನು ಕಡೆಯವರೆಗೂ ಕೂಡ ಸಿದ್ದರಾಮಯ್ಯವರ ಜೊತೆಯಲ್ಲಿ ಇರ್ತೀನಿ ನನ್ನ ಮಾತನ್ನು ಹೇಳಿದ್ದಾರೆ ಅದರ ಬಗ್ಗೆ ನೀವೇನು ಹೇಳ್ತೀರ ಕರೆಕ್ಟ್ ಆಗಿದೆ ಅವರು ಹೇಳಿರ್ಬೋದು ಮುಖ್ಯಮಂತ್ರಿಗಳು ಮಾತಾಡಿರೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಏನು ಮಾತಾಡಿದ್ದಾರೆ ಅದು ಕರೆಕ್ಟ್ ಆಗಿದೆ ಅಂತ ಹೇಳಿದೆ ಆದರೆ ಬೆಳಗ್ಗೆ ಕನ್ನಡಪ್ರಭದಲ್ಲಿ ಎರಡೂವರೆ ವರ್ಷ ಅಂತ ತೀರ್ಮಾನ ಆಗಿದೆ ಅನ್ನೋ ವಿಷಯವನ್ನು ಕನ್ನಡಪ್ರಭದಲ್ಲಿ ಪ್ರಚಾರ ಆಗಿದೆ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ ನನಗೆ ಆಶ್ಚರ್ಯ ಆಯಿತು ನಾನು ಈ ಸಬ್ಜೆಕ್ಟ್ನಲ್ಲಿ ಇದನ್ನು ಮಾತಾಡಿಲ್ಲ ನಾನು ಕೇಳಿದ್ದು ಅವ್ರಿಗೆ ಏನು ಹಾಸನದಲ್ಲಿ ಹೇಳಿದರು ಅದು ಕರೆಕ್ಟ್ ಆಗಿದೆ ಅಂತ ಹೇಳಿದ್ನಿ ಹೀಗೂ ಹೇಳ್ತೀನಿ ಮುಖ್ಯ ವಿಷಯಗಳು ಹೈಕಮಾಂಡ್ ಬಿಟ್ಟಿದ್ವಿ ಅದಕ್ಕಿಂತ ಮುಖ್ಯವಾಗಿ ಅಧ್ಯಕ್ಷರಿಗೂ ಮುಖ್ಯಮಂತ್ರಿಗಳಿಗೆ ವಿಷಯಗಳು ಗೊತ್ತೇ ಬಿಟ್ಟರೆ ಇದು ಯಾರಿಗೂ ಗೊತ್ತಿಲ್ಲ ಈ ಪ್ರಕಟವಾಗಿರೋದು ಸರಿ ಇಲ್ಲ ಇದನ್ನು ಯಾರೂ ಕೂಡ ಗಮನಕ್ಕೆ ತೆಗೆದುಕೊಳ್ಬೇಡಿ ಸುಭದ್ರವಾಗಿ ಸರ್ಕಾರ ನಡೀತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ನಾವು ನೂರ ಮೂವತ್ತಾರು ಜೊತೆಗೆ ಇನ್ನೂ ಎರಡು ಜೊತೆಯಿಂದ ನೂರ ಮೂವತ್ತೆಂಟಾಗಿದ್ದೀವಿ ಸರ್ಕಾರ ಸುಭದ್ರವಾಗಿ ನಡೀತಾ ಇದೆ ಆದ್ದರಿಂದ ಇದನ್ನು ಯಾರೂ ಕೂಡ ಗಣನೆ ತೆಗೆದುಕೊಳ್ಳಬೇಕಾಗಬಾರದು ಅಂತೇಳಿ ನಾನು ಮನ